ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಬಸವನಗುಡಿನಲ್ಲಿ ಕಡಲೆಕಾಯಿ ಪರಿಷೆ ಶುರುವಾಗಿದೆ. ನಿನ್ನೆಯಿಂದ ಅಫಿಷಿಯಲಿ ಸ್ಟಾರ್ಟ್ ಆಗಿದೆ. ಅಂದರೆ ಸೋಮವಾರದಿಂದ ಕಡೆ ಕಾರ್ತಿಕ ಸೋಮವಾರ ಶುರುವಾಗುತ್ತೆ. ಸೊ ನಿನ್ನೆ ಶುರುವಾಗಿದೆ. ಈ ಸಲ 3 ದಿವಸದಿಂದ 5 ದಿನಕ್ಕೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಹೋಗೋಣ ಅಂತ ಅಂದ್ಕೊಂಡಿನಿ. ಈಗ ಟೈಮ್ ಇನ್ನು ಆ್ಯಕ್ಚುಲಿ 12:30. ಮಧ್ಯಾಹ್ನ ಬೇಗ ಹೋಗ್ತಾ ಇದ್ದೀನಿ ನಾನು. ಬೇಗ ಹೋದರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ ಅಂತ. ಆ್ಯಂಡ್ ನಾನು ಇಲ್ಲಿಂದ ಹೋಗ್ತೀನಿ, ಅಲ್ಲಿ ಮತ್ತೆ ಇನ್ನು ಜಾಯಿನ್ ಆಗ್ತಾರೆ. ಸೊ ಒಟ್ಟಿಗೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿರೋದು. ಆ್ಯಕ್ಚುಲಿ ಸದ್ಯಕ್ಕೆ ಪರ್ಚೇಸ್ ಮಾಡುವಂಥ ಪ್ಲ್ಯಾನ್ ಏನೂ ಇಲ್ಲ. ಯಾಕೆಂದರೆ ಮೊನ್ನೆ ಎಲ್ಲ ಮಲ್ಲೇಶ್ವರಕ್ಕೆ ಹೋದಾಗ ಏನೇನು ತೊಗೊಂಡು ಬಂದಿದ್ದನೋ ಅದೇ ಥರದ್ದೇ ಆಲ್ಮೋಸ್ಟ್ ಇರುತ್ತೆ. ಬಟ್ ಏನೋ ಒಂದು ಇಂಟ್ರೆಸ್ಟ್, ನೋಡ್ಕೊಂಡು ಬರೋಣ ಅಂತ. ಏನು ತರ್ತೀನೋ ಬಿಡ್ತೀನೋ, ಒಂದಷ್ಟು ಥರ ಕಡಲೆಕಾಯಿ ಮಾತ್ರ ಮಿಸ್ ಮಾಡ್ದಂಗೆ ತೊಗೊಂಡು ಬರ್ತೀವಿ. ಟೇಸ್ಟಿಯಾಗಿರುತ್ತೆ. ಹುರಿದಿದ್ದು, ಆಮೇಲೆ ಒಣಗಿರೋದು, ಹಾಗೆ ಹಸಿ ಕಡಲೆಕಾಯಿ ಎಲ್ಲ ಸಿಗುತ್ತಲ್ಲ, ತೊಗೊಂಡು ಬರ್ತೀನಿ. ಆ್ಯಂಡ್ ತುಂಬ ಜನ ಹೇಳಿದ ಪ್ರಕಾರ ಸಿಕ್ಕಾಪಟ್ಟೆ ರಶ್ ಇದೆ ಅಂತ ಹೇಳಿದ್ರು. ಯಾರೋ ನೆನ್ನೆನೇ ಹೋಗಿದ್ರಂತೆ, ಅದು ರಶ್ ಇತ್ತು ಅಂತ. ಸೊ ಎನಿವೇಸ್, ನಿಮ್ಗಳಿಗೂ ತೋರಿಸ್ತೀನಿ ಹೋಗಿ ಅಲ್ಲಿ ಹಿಂಗೆ ಹೆಂಗಿದೆ, ಏನೇನು ಥರ ಇಟ್ಟಿದ್ದಾರೆ, ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಾನು ಹೋಗ್ತಿದ್ರು ಟೂ ವೀಲರ್ಲಿ. ಕಾರ್ ಆದರೆ ಪಾರ್ಕಿಂಗ್ ತುಂಬ ಕಷ್ಟ. ಟೂ ವೀಲರ್ ಆದರೆ ಅಲ್ಲಿ ಇಲ್ಲಿ ಸಂದಿಗೊಂದಿಲ್ಲಿ ಅಡ್ಜಸ್ಟ್ ಮಾಡಿ ಹಾಕ್ಬೋದು ಅಂತ ಟೂ ವೀಲರ್. ಹಾಗೆ ಮೇಯ್ನಾಗಿ ತೊಗೊಂಡಿರೋದು ಒಂದು 2-3 ಬ್ಯಾಗ್, ಕ್ಯಾರಿ ಬ್ಯಾಗ್. ಏಕೆಂದರೆ ಎಲ್ಲ ತೊಗೊಂಡು ಕವರ್ಗಳಲ್ಲೆಲ್ಲ ಹಾಕ್ಸ್ಕೊಂಡು ಬರೋ ಬದಲು ಬ್ಯಾಗ್ ನಾವೇ ತೊಗೊಂಡು ಹೋಗ್ಬಿಟ್ರೆ ಬೆಸ್ಟ್. ಆ್ಯಂಡ್ ನೀವು ತುಂಬ ಜನ ನೋಡ್ತಾ ಇದ್ದೀರಾ, ಎಷ್ಟೊಂದು ನಡೀತಾ ಇದೆ, ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ ಅಂತ. ಆ್ಯಂಡ್ ಅದು ಆ್ಯಕ್ಚುಲಿ ತುಂಬ ಒಳ್ಳೆ ಒಂದು ಅವೇರ್ನೆಸ್ ಅದು. ಸೊ ಹಾಗಾಗಿ ನಾನು ಯೂಶಲಿ ಹೊರಗೆ ತೊಗೊಂಡೋಗ್ತೀನಿ. ಬಟ್ ಎನಿವೇಸ್, ಇರೋಳಗಿದೆ ಒಂದು 3 ಬ್ಯಾಗ್, ನಾರ್ಮಲ್ ಬ್ಯಾಗ್, ಸಾರಿ, ಬಟ್ಟೆ ಬ್ಯಾಗ್ಗಳು ಬರುತ್ತಲ್ಲ, ಈ ಅಂಗಡಿಲೆಲ್ಲ ಕೊಡ್ತಾರಲ್ಲ, ಸೀರೆ ಅಂಗಡಿ ಎಲ್ಲ, ಆ ಥರದ್ದು ಇಟ್ಕೊಂಡು. ಸೊ ಎನಿವೇಸ್, ಹೊರಡ್ತಾ ಇದ್ದೀನಿ. ಅಲ್ಲಿ ಹೋಗಿ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೇನೆ.
ಹಾಗೂ ಹಿಂಗೂ ಅನ್ನೋಷ್ಟರಲ್ಲಿ ನಮ್ಮ ಕಡಲೆಕಾಯಿ ಪರಿಷೆ ಬಸವನಗುಡಿದು ಬಂದೇ ಬಿಡ್ತು. ಯೂಶಲಿ ಬಸವನಗುಡಿನಲ್ಲಿ ಕಡಲೆಕಾಯಿ ಪರಿಷೆ ಸ್ಟಾರ್ಟ್ ಆಗೋದು ಕಾರ್ತಿಕ ಮಾಸದ ಕಡೆಯ ಸೋಮವಾರ ಶುರುವಾಗಿ ಒಂದು 3 ದಿವಸದಷ್ಟು ಇರುತ್ತೆ. ಬಟ್ ಈ ಸಲ ಮಾತ್ರ 5 ದಿನಕ್ಕೆ ಎಕ್ಸ್ಟೆಂಡ್ ಮಾಡಿದಾರಂತೆ. ಈ ಸಲ ಈ ಮೇನ್ ರೋಡಲ್ಲೇ ಎಲ್ಲ ಸೈಡ್ ಸೈಡ್ ರೋಡ್ಗಳಲ್ಲೂ ಅಂಗಡಿಗಳನ್ನ ಸಾಕಷ್ಟು ಹಾಕ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ನೀವು ನೋಡ್ತಿರೋದು, ನಾನು ಆಲ್ಮೋಸ್ಟ್ ಹೋದಾಗ 1:30 ಆಗಿತ್ತು. 1:30ಗೆ ಹೋದರೆ ಆ್ಯಕ್ಚುಲಿ ಬೇಗ ಸ್ವಲ್ಪ ಬರ್ಬೋದು, ಹಾಗೆ ಖಾಲಿನೂ ಇರುತ್ತೆ ಅಂತ ಅಂದ್ಕೊಂಡು ನಾವುಗಳು ಹೋಗಿದ್ದು ಕಡಲೆಕಾಯಿ ಪರಿಷೆಗೆ ನೋಡ್ಕೊಂಡು ಬರೋಣ ಅಂತ. ಆದರೆ ಅದೇ ಹೊತ್ತಲ್ಲೇ ನಿಮಗೆ ಗೊತ್ತಾಗ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇಷ್ಟೊತ್ತಲ್ಲಿ ಹೋದರೆ ಆ್ಯಕ್ಚುಲಿ ಲೈಟ್ಗಳೆಲ್ಲ ಏನೂ ಹಾಕಿರಲ್ಲ. ಆ್ಯಂಡ್ ಅಕಸ್ಮಾತ್ ನೀವೇನಾದರೂ ದೇವಸ್ಥಾನಕ್ಕೆ ಹೋಗ್ತೀರಾ, ಅಂದರೆ ಗಣೇಶನ ಗುಡಿಗೆ ಹೋಗ್ತೀರಾ ಅಂದರೆ ಹೋಗಿ ಬರ್ಬೋದು. ಆದರೆ ಅಲ್ಲಿ ಚಪ್ಪಲಿಗಳೆಲ್ಲ ಆಚೆ ಬಿಟ್ಟು ಹೋಗಿರ್ತೀವಲ್ಲ, ಅದೊಂದು ಒಂದು ಒಂದು ಮಿಕ್ಸಪ್ ಆಗೋಗ್ಬಿಡುತ್ತೆ. ಹಾಗಾಗಿ ನೋಡಿ ಸ್ವಲ್ಪ ಫ್ರೀ ಇದ್ದು ಹೋಗ್ಬೋದು ಅಂದರೆ ಡೆಫಿನೆಟ್ಲಿ ಹೋಗ್ಬನ್ನಿ. ಅದ್ರ ಪಕ್ಕನೇ ಒಂದು ಚಿಕ್ಕ ಫೇರ್ ಥರ ಹಾಕ್ಕೊಂಡಿದ್ದಾರೆ. ಈ ಮಕ್ಕಳಿಗೆ ಆಟ ಸಾಮಾನು, ಅಂದರೆ ಆಟ ಆಡೋದೆಲ್ಲ ಇರ್ತಲ್ಲ, ಜೈಂಟ್ ವೀಲ್, ಟೊರಾ ಟೊರಾ ಆ ಥರದ್ದೆಲ್ಲ ಇದೆ. ಅದೆಲ್ಲ ಎಂಜಾಯ್ ಮಾಡ್ತೀರಾ, ಡೆಫಿನೆಟ್ಲಿ ಅದು ಒಂದು ಚಾನ್ಸ್. ಆದರೆ ಈ ಸಲ ಸ್ವಲ್ಪ ಆರ್ಗನೈಸ್ಡಾಗೆ ಮಾಡಿದರು, ಕ್ಲೀನಾಗಿ ಬ್ಯಾರಿಕೇಡ್ಸ್ ಎಲ್ಲ ಹಾಕಿ.
ಎಲ್ಲಂದ್ರಲ್ಲೇ ಮಿಕ್ಸ್ ಆಗಬಾರ್ದು, ಆ ಥರ ಅಂಗಡಿಗಳು ಸ್ವಲ್ಪ ಸೆಪ್ರೇಟಾಗಿ ಮಾಡಿ ಇಟ್ಟಿದ್ರು. ಸ್ಟಾರ್ಟಿಂಗಲ್ಲಿ ಇಟ್ಟಾಗ ಎಲ್ಲ ಕ್ಲೀನಾಗಿರುತ್ತೆ, ಬಟ್ ಬರ್ತಾ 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 ಜನರು ಜಾಸ್ತಿ ಆಗ್ತಾರೆ, ಅವ್ರುಗಳ್ಗೂ ಏನೇ ಅಂದರೂ ಪೇಷನ್ಸ್ ಹೋಗ್ತಾ ಹೋಗುತ್ತೆ ಸೇಲ್ ಮಾಡೋರಿಗೆ. ಸೊ ಹಾಗಾಗಿ ಎಲ್ಲ ಒಟ್ಟಿಗೆ ಮಿಕ್ಸಪ್ ಆಗಿಬಿಡುತ್ತೆ. ಆಮೇಲೆ ಕಡಲೆಕಾಯಿ ಪರಿಷೆ ಅಂದಾಗ ಕಡಲೆಕಾಯಿ ಇದ್ದೇ ಇರುತ್ತೆ. ಆದರೆ ಈ ಕಡಲೆಕಾಯಿ ರೇಟ್ ಈ ಸಲ ಮಾತ್ರ ತುಂಬ ಜಾಸ್ತಿ ಅನಿಸ್ತು. ನಾನು ಮಲ್ಲೇಶ್ವರಮಲ್ಲಿ ಆಲ್ಮೋಸ್ಟ್ 2 ಸೇರ್ಗೋ 3 ಸೇರ್ಗೋ 100 ರೂಪಾಯಿ ಕೊಟ್ಟರೆ ಇಲ್ಲಿ 50 ರೂಪಾಯಿಗೆ ಒಂದು ಸೇರು ಥರ ಮಾರ್ತಿದ್ದಾರೆ. ಬಟ್ ಕಡಲೆಕಾಯಿ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಯಾಕೆಂದರೆ ಎಲ್ಲ ಕಡೆಯಿಂದ ಅವರೇ ಬೆಳೆದು ತಂದಿರ್ತಾರಲ್ಲ, ಅದು ಸೀಸನ್ ಬೇರೆ ಒಳ್ಳೆ ಕಡಲೆಕಾಯಿದು. ಅದ್ರ ಮಧ್ಯ ಈ ಥರ ಹೂಗಳು ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿರುವಂಥದ್ದು ಜಾಸ್ತಿ ಜಾಸ್ತಿ ಇಟ್ಟಿದ್ದಾರೆ. ಕೆಲವನ್ನ ಬಾರ್ಗೇನ್ ಕೂಡ ಮಾಡಿ, ಯಾಕೆಂದರೆ ಕಮ್ಮಿ ಮಾಡಿ ಕೊಡ್ತಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ, ನೀವು ಬಾರ್ಗೇನ್ ಮಾಡಿದ್ರೆ ಆರಾಮಾಗಿ ಕಮ್ಮಿ ರೇಟ್ಗೆ ತೊಗೊಂಡು ಬರ್ಬೋದು. ಅದು ಬಿಟ್ಟರೆ ಈ ಥರ ಜಂಕ್ ಜ್ಯುವೆಲ್ರಿ ಇಷ್ಟ ಆಗುತ್ತೆ ಅನ್ನೋರ್ಗೆ ಮಾತ್ರ ಲಿಟ್ರಲಿ ಹಬ್ಬನೇ, ಅಷ್ಟು ಥರ ಥರಾವರಿದು ಇಟ್ಟಿದ್ದಾರೆ. ಹಾಗೆ ಅಲ್ಲೊಂದು ಶ್ರೀನಿವಾಸ ಬ್ರಾಹ್ಮಿನ್ಸ್ ಬೇಕ್ರಿ ಒಂದು ಇತ್ತು. ಸೊ ನಾನು ಸುಮಾರು ಸಲ ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋಗ್ಬಿಟ್ಟು ಪಲ್ಯ ಬಂದು ತಿನ್ಕೊಂಡು ಬಂದ್ವಿ. ಆ್ಯಂಡ್ ಆನ್ the way ಬಂದಾಗ ನಾನು ಈ ಗೆಣಸಿನ ಚಿಪ್ಸ್ ಮಾತ್ರ ಮಿಸ್ ಮಾಡಲ್ಲ, ಇದು ಸ್ವಲ್ಪ ಅಪರೂಪ, ಹಾಗಾಗಿ ಒಂದು 100 ಗ್ರಾಮ್ ಅಷ್ಟು ಅದನ್ನು ಪರ್ಚೇಸ್ ಮಾಡಿ ತೊಗೊಂಡು ಬಂದ್ವಿ. ಆಲ್ಮೋಸ್ಟ್ ಅರ್ಧ ಗಂಟೆ ರೋಡಲ್ಲಿ ಬಂದಮೇಲೆ ದೊಡ್ಡ ಗಣೇಶನ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ರಶ್ಶು ತುಂಬ ಇರುತ್ತೆ, ಯಾಕೆಂದರೆ ದೇವಸ್ಥಾನದ ಅಕ್ಕಪಕ್ಕ ಸಾಕಷ್ಟು ರಶ್ ಇರುತ್ತೆ. ಆದರೆ ಬೇಗ ಹೋಗಿದ್ರೆ ಒಂದು ಸ್ವಲ್ಪ ಅಂಗಡಿಗಳೇನಾರು ಪರ್ಚೇಸ್ ಮಾಡೋಕ್ಕೆ ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಅಂಗಡಿಗಳು ಕಾಮನಾಗಿ ನಿಮ್ಗಳಿಗೆ ಗೊತ್ತೇ ಇರುತ್ತಲ್ಲ, ಎಲ್ಲ ಜಾತ್ರೆಗಳು ಅಂದರೆ ಏನು ಥರದ್ದು ಇಟ್ಟಿರ್ತಾರೋ ಅದೇ ಥರದ್ದು. ಆದರೆ ಈ ಸಲ ಪೋರ್ಸ್ಲಿನ್ನು ಆಮೇಲೆ ಕಬ್ಬಿಣದ ಐಟಮ್ಗಳು ಮಾತ್ರ ತುಂಬ ಇಟ್ಟಿದ್ದಾರೆ. ರೇಟು ಕಮ್ಮಿ ಇದೆ, ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಏಕೆಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾನೇ ಇರ್ತೀರ, ಕಬ್ಬಿಣದ ಎಲ್ಲಿ ತೊಗೊಂಬಂದ್ರಿ ನಮ್ಮ ಮನೇಲಿ ನಾನು ಮಾಡೋ ದೋಸೆ ತವಾ ಅಂತ. ಸೊ ಇಲ್ಲೇ ಕಡಲೆಕಾಯಿ ಪರಿಷೆಲೇ ತೊಗೊಂಡು ಬಂದಿದ್ದು. ಇಲ್ಲೂ ಅಷ್ಟೇ ಒಂದು 50 ರೂಪಾಯಿ 100 ರೂಪಾಯಿ ನೀವು ವ್ಯಾಪಾರ ಮಾಡಿದ್ರೆ ಡೆಫಿನೆಟ್ಲಿ ಕಮ್ಮಿ ಮಾಡಿ ಕೊಡ್ತಾರೆ. ಹಾಗೆ ಕಬ್ಬಣನೂ ಚೆನ್ನಾಗಿತ್ತು. ಬಟ್ ನಾನು ಆ್ಯಕ್ಚುಲಿ ಇಲ್ಲಿ ಎಲ್ಲ ಇತ್ತಲ್ಲ ನಮ್ಮ ಮನೇಲಿ ಅಂತ ನಾನೇನೂ ತೊಗೊಳಕ್ಕೆ ಹೋಗಲಿಲ್ಲ. ಇನ್ನೊಂದು ಏನು ಅಂತಂದರೆ, ಕೆಲವು ಸಲ ಅಂಗಡಿಗಳಲ್ಲೆಲ್ಲ ನಮ್ಗೆ ಅಷ್ಟೊಂದು ಸಿಗಲ್ಲ ಅಂತಿದ್ರೆ ಈ ಥರ ರೋಡ್ ಸೈಡಲ್ಲಿ ಸ್ವಲ್ಪ ಚೆನ್ನಾಗಿರೋದು ಸಿಗುತ್ತೆ, ಹಾಗೆ ಡಿಫ್ರೆಂಟಾಗಿರೋದು ಸಿಗುತ್ತೆ. ನೀವುಗಳು ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ತೆಂಗಿನಕಾಯಲ್ಲಿ ಈ ಥರದ್ದೆಲ್ಲ ಮಾಡಿಟ್ಟಿದ್ರು, ಬಟ್ ತುಂಬ ಸ್ಟಾಕ್ ಇರಲಿಲ್ಲ ಅಂತ ನಾನು ಏನೂ ತೊಗೊಂಡು ಬರೋಕ್ಕೆ ಹೋಗಲಿಲ್ಲ. ಚೆನ್ನಾಗಿತ್ತು ಇದೆಲ್ಲ. ನೀವು ನಿಧಾನಕ್ಕೆ ನೋಡ್ಕೊಂಡು ಬರ್ತೀರಾ ಅಂದರೆ ಡೆಫಿನೆಟ್ಲಿ ಹೋಗಿ ನೋಡಿಕೊಂಡು ಬನ್ನಿ. ಅದರಲ್ಲೂ ಈ ಪೋರ್ಸಲಿಂದು ಆಮೇಲೆ ಸ್ವಲ್ಪ ಡಿಫ್ರೆಂಟಾಗಿರೋ ಯುನೀಕ್ ಐಟಮ್ಸ್ಗಳು ಮಾತ್ರ ಸಾಕಷ್ಟು ಇಟ್ಟಿದ್ದಾರೆ. ಇಲ್ಲಿ ಮಣ್ಣಿಂದು ಪಾತ್ರೆಗಳು ಕೆಲವು ಕೇಳಿದ್ರಿ ಎಲ್ಲಿ ಸಿಗುತ್ತೆ ಅಂತ, ಇಲ್ಲಿ ಅದನ್ನು ಕೂಡ ಇಟ್ಟಿದ್ದಾರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಬಾಣಲೆ ಆಗಿರ್ಬೋದು, ಆಮೇಲೆ ಸಾರು ಹುಳಿ ಎಲ್ಲ ಮಾಡೋಕ್ಕೆ ಪಾತ್ರೆಗಳು ಎಲ್ಲ ಇಟ್ಟಿದ್ದಾರೆ. ಅದು ಅಷ್ಟೇ ಆಲ್ಮೋಸ್ಟ್ ನಿಮಗೆ 100 120ಯಿಂದ ಶುರುವಾದರೆ 500 600ವರೆಗೂ ಸಿಗುತ್ತೆ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟಲ್ಲದೆ ನಂಗೆ ತುಂಬ ಕಾಣಿಸಿದ್ದು ಅಂದರೆ ರಗ್ಗುಗಳು.
ತುಂಬ ವೆರೈಟೀಸ್ ಆಫ್ ರಗ್ಗಳು ಹಾಕೊಂಬಿಟ್ಟಿದ್ದಾರೆ. ಎಲ್ಲ ರೋಡ್ಗಳಲ್ಲೂ ಈ ಥರದ್ದನ್ನು ಇಟ್ಟಿದ್ರು. ನನಗಂತೂ ಸಖತ್ತು ಖುಷಿ ಖುಷಿಯಿಂದ ಹೋಗ್ತೀನಿ ಇದಕ್ಕೆಲ್ಲ. ಆದರೆ ರಶ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೇನಾರ ಈ ಥರದ್ದು ಮಾಡ್ತಾರೆ ಅಂದರೆ ಎಲ್ಲರಿಗೂ ಇಂಟ್ರೆಸ್ಟು. ಆಮೇಲೆ ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದು, ಎಲ್ಲ ಏಜ್ ಆಗಿರೋರು ಬಂದಿದ್ದರು, ಅವ್ರಿಗೂ ಅಷ್ಟೊಂದು ಇಂಟ್ರೆಸ್ಟ್ ಇರುತ್ತೆ. ಸೊ ಎನಿವೇಸ್, ನೀವುಗಳು ಬೇಕಿದ್ದರೆ ಹೋಗಿ ಬನ್ನಿ, ಬಟ್ ಡೆಫಿನೆಟ್ಲಿ ಮಿಸ್ ಮಾಡಬೇಡಿ. ಚೆನ್ನಾಗಿದೆ. 4-5 ದಿನ, ಮೋಸ್ಟ್ಲಿ ಶುಕ್ರವಾರದವರೆಗೂ ಇರುತ್ತೆ ಅನಿಸುತ್ತೆ. ಇಷ್ಟ ಇದ್ದರೆ ನೀವುಗಳು ಹೋಗಿ ಬನ್ನಿ. ಇಡೀ ರೋಡ್ ಫುಲ್ಲು ಶಾಪಿಂಗ್ ಮಾಡ್ಬೋದು. ನಮ್ಗೆ ಏನೇನು ಬೇಕೋ ಮನೆಗೆ ಡೆಕೋರೇಟಿವ್ ಐಟಮ್ಸ್ಗಳು ಮಾತ್ರ ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಸಾಕಷ್ಟು ಬಟ್ಟೆಗಳನ್ನ ಕೂಡ ಹಾಕ್ಕೊಂಡಿದ್ದಾರೆ.
ಕಡಲೆಕಾಯಿ ಪರಿಷೆಗೆ ಹೋಗಿ ಈಗ ಜಸ್ಟ್ ಬಂದೆ. ಟೈಮ್ ಈಗ 6:30. ಸಖತ್ ಸಖತ್ ಜನ. ಇಷ್ಟ ಏನು ತುಂಬ ಶಾಪಿಂಗ್ ನಾನೇನೂ ಮಾಡಿಲ್ಲ, ಬಟ್ ನನ್ನ ಫ್ರೆಂಡ್ ಮಾತ್ರ ಒಂದು ಕಬ್ಬಣ ತವಾ ತೊಗೊಂಡ್ರು. ಚೆನ್ನಾಗಿದೆ. Like 350 rupees, medium size. ನಮ್ಮನೇಲಿ ಇದೆಯಲ್ಲ ಆ ಥರ ದೊಡ್ಡದಲ್ಲ, ಸ್ವಲ್ಪ ಚಿಕ್ಕದು. ಅದೆಲ್ಲ ಇನ್ನೊಂದಷ್ಟು ನಿಮ್ಗಳು ಗೊತ್ತಲ್ಲ, ಇಯರ್ ರಿಂಗ್ಸ್ಗಳು, ಸರಗಳು, ಈ ಥರದ್ದೆಲ್ಲ ಕೆಲವು ಏನೋ ಪರ್ಚೇಸ್ ಮಾಡಿ. ನಾನು ಆ ಥರದ್ದೆಲ್ಲ ಏನೂ ತರಕ್ಕೆ ಹೋಗಲಿಲ್ಲ, ಯಾಕಂದರೆ ಸ್ಟಾಕಲ್ಲಿ ತುಂಬ, ಅಂದರೆ ಮನೆಯಲ್ಲಿ ತುಂಬ ಆಗೋಗ್ಬಿಟ್ಟಿದ್ದು. ಬಟ್ ನಾನು ತೊಗೊಂಡು ಬಂದಿದ್ದೆ ಹೆಂಗೆ ಗೊತ್ತಾ, ಜಸ್ಟ್ ಕಡಲೆಕಾಯಿ ಒಂದು 3-4 ಥರ ಕಡಲೆಕಾಯಿ ತೊಗೊಂಡು ಬಂದೆ. ಆಮೇಲೆ ಇದು ಆ್ಯಕ್ಚುಲಿ ಕರ್ದಿದ್ದು, ಆದರೆ ಗೆಣಸಿಂದು ಚಿಪ್ಸ್ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಯೂಶ್ವಲಿ ಹೋದಾಗ ತೊಗೊಂಬರ್ತೀನಿ, ಅಪರೂಪ ಅಲ್ವಾ ನಾವು ತಿನ್ನೋದು, ನಡೆಯುತ್ತೆ. ಒಂದು 100 ಗ್ರಾಮ್ ತೊಗೊಂಡು ಬಂದೆ. ಖಾರ ಇರಲ್ಲ, ಫ್ರೆಶ್ಶಾಗಿ ಕರೆದು ಕೊಡ್ತಾರೆ. ಸೊ ಅದೊಂದು ತೊಗೊಂಡು ಬಂದೆ. ಅದು ಬಿಟ್ಟರೆ ಕಡಲೆಕಾಯಿ ಮಾತ್ರ ಈ ಸಲ ನೋಡಿ ಈ ಥರ ಬ್ಯಾಗ್ಗಳು ಮಾಡಿದ್ದಾರೆ, ಪೇಪರ್ ಬ್ಯಾಗ್ಸ್. ಇದಕ್ಕೆ ಏನು ಗಮ್ ಆಗಲಿ ಅವೆಲ್ಲ ಏನೂ ಇಲ್ಲ. ನೀವು ಅಕಸ್ಮಾತ್ ಬ್ಯಾಗ್ ಇಲ್ಲ ಅಂದರೆ ಕವರ್ ಬದಲು ಈ ಥರ ಪೇಪರ್ ಬ್ಯಾಗ್ಸಲ್ಲಿ ಹಾಕಿ ಕೊಡ್ತಾರೆ. ನಂಗೆ ಇದು ಸಖತ್ ಇಷ್ಟ ಆಯಿತು. ಇಲ್ಲಿ ನೋಡಿ, ಮೊನ್ನೆ ಮಲ್ಲೇಶ್ವರಕ್ಕೆ ಹೋದವರು ಇದೇ ಥರದ್ದಿತ್ತು. ಅಲ್ಲೆಲ್ಲ ಕಾಲೇಜ್ನವರು ಈ ಥರ ಪೇಪರ್ಸ್ನೆಲ್ಲ ಕಲೆಕ್ಟ್ ಮಾಡಿದ್ರೆ, ಪೇಪರ್ಗಳು ಯೂಶ್ವಲಿ ಇದ್ದೇ ಇರುತ್ತಲ್ಲ, ಅದನ್ನು ತೊಗೊಂಡು ಬಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾಯಿದ್ರು. ಲೈಕ್ ಚೆನ್ನಾಗಿತ್ತು ಇದೆಲ್ಲ, ಈ ಥರದೇ ಯೂಸ್ ಮಾಡಿ, ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ ಅಂತ. ಸೊ ಇಷ್ಟೇ ಒಂದು 3-4 ಥರ ಕಡಲೆಕಾಯಿ ತೊಗೊಂಬಂದೆ. ಕಡಲೆಕಾಯಿ ರೇಟ್ ತುಂಬ ಜಾಸ್ತಿ. ಒಂದು ಚಿಕ್ಕದು ಇಟ್ಕೊಂಡಿದ್ದಾರೆ ಸೇರ್ ಥರ, ಅದು ಸೇರಿಂದ ಕಮ್ಮಿ ಇತ್ತು, 50 ರೂಪಾಯಿ ಅಂತ. ಸ್ವಲ್ಪ ಹೆವಿ ರೇಟ್ ಇತ್ತು. ಎನಿವೇಸ್ ಇಷ್ಟೇ ಈ ಸಲ ನಮ್ಮ ಕಡಲೆಕಾಯಿ ಪರಿಷೆ ಬಸವನಗುಡಿನಲ್ಲಿ ಶಾಪಿಂಗ್ ಇಷ್ಟೇ ಆಗಿದ್ದು. ಹಾಗೆ ಬರ್ತಾ ಅಲ್ಲೇ ಹೋಗಿ ಹೋಟೆಲಲ್ಲಿ ಸ್ವಲ್ಪ ದೋಸೆ ಏನಾದ್ರು ತಿನ್ಕೊಂಡು ಸಖತ್ ಸುಸ್ತಾಗಿ ಹೋಗ್ಬಿಡ್ತು. ಆಮೇಲೆ ಈಟ್ರೀಸ್ ಸ್ಟಾಲ್ಗಳು ತುಂಬ ಹಾಕಿದ್ದಾರೆ, ತಿಂತೀರಾ ಅನ್ನೋರು ಆರಾಮಾಗಿ ತಿನ್ಬೋದು, ಆದರೆ ಧೂಳು ಇದೆಲ್ಲ ಇದೆ. ಹಾಗೆ ಇನ್ನೊಂದು ಮೇಯ್ನಾಗಿ ಏನು ಗೊತ್ತಾ, ಸ್ವಲ್ಪ ಏಜ್ ಆಗಿರೋರು ಹೋಗ್ತೀರಾ ಅಂದರೆ ತುಂಬ ಹುಷಾರು. ಆಮೇಲೆ ಮಕ್ಕಳನ್ನು ಅಷ್ಟೇ ಕರ್ಕೊಂಡೋದ್ರೆ ಜೋಪಾನವಾಗಿ ಇಟ್ಕೊಳ್ಳಿ. ತುಂಬ ರಶ್, ಯಾಕೆಂದರೆ ಎಲ್ಲಿ ಯಾರು ಮಿಸ್ ಆಗ್ತಾರೆ ಅನ್ನೋ ಥರ ತುಂಬ ಕಷ್ಟ. ಆಮೇಲೆ ಒಂಥರ ಒಳ್ಳೆ ಎಲ್ಲಿ ಸ್ಟ್ಯಾಂಪೇಡ್ ಆಗೋಗ್ಬಿಡುತ್ತೋ ಅನ್ನೋ ಅಷ್ಟು ರಶ್ ಇತ್ತು. ಆದರೆ ಚೆನ್ನಾಗಿತ್ತು, ಹೋಗಿ ಬಂದ್ವಿ. ಎಲ್ಲ ಥರ ಸ್ಟಾಲ್ಗಳು ಹಾಕ್ಕೊಂಡಿದ್ದಾರೆ. ಸೊ ಇಷ್ಟು ನಮ್ಮ ವಿಡಿಯೋ ಆಗಿತ್ತು. ಶಾಪಿಂಗ್ ಏನೂ ಇಲ್ಲ, Literally zero shopping except ಕಡಲೆಕಾಯಿ. ಹೋಗಿ ಬನ್ನಿ ನೀವು, ಶುಕ್ರವಾರದವರೆಗೂ ಇರುತ್ತೆ. ಮೋಸ್ಟ್ಲಿ ಶನಿವಾರ ಬಂದವನು ಎಕ್ಸ್ಟೆಂಡ್ ಆಗಿರುತ್ತೆ, ಎಲ್ಲ ಕೆಲವು ಸ್ಟಾಲ್ಸ್ಗಳೆಲ್ಲ ಹಾಕೊಂಡಿರ್ತಾರೆ. ವಿಡಿಯೋ ನಮ್ಮ ಇಷ್ಟ ಆಗಿತ್ತು. ಹಾಗೆ ಮೇಯ್ನಾಗಿ ಏನು ಗೊತ್ತಾ, ತುಂಬ ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ಬಟ್ ನಾನು ಯಾರ ಜೊತೆನೂ ಫೋಟೋ ಎಲ್ಲ ತೆಕ್ಕೊಳಕ್ಕಾಗಲಿಲ್ಲ ಆ ರಶಲ್ಲಿ. ಅದೇ ಎಲ್ಲೇ ಈ ಥರದಕ್ಕೆ ಹೋದರು ಅವರು ಇವರು ಬಂದು ಮಾತಾಡಿಸ್ತಾರಲ್ಲ, ಅದು ಸಖತ್ ಖುಷಿ ಆಗುತ್ತೆ. ಸೊ ಇಷ್ಟ ನಮ್ಮ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗಳಿಗೆ ವಿಡಿಯೋ ಇಷ್ಟ ಆಗಿದೆ. Like, share and subscribe Swara Madhyama ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye.